ಹಾಯ್, ಎಲ್ಲೋ ನಮಸ್ಕಾರ. ಹೋಪ್ ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. Welcome to my new vlog. ಇದು ಬೆಳಗ್ಗೆ ಎದ್ದು ಮನೆಯೆಲ್ಲ ಕ್ಲೀನ್ ಮಾಡಿಕೊಂಡು ತಿಂಡಿ ಎಲ್ಲ ಮಾಡಿಬಿಟ್ಟು ಸ್ನಾನ ಮಾಡಿ ಪೂಜೆ ಕೂಡ ಮಾಡಾಗಿತ್ತು. ಇದನ್ನು ಯಾಕೆ ತೋರಿಸ್ತಾ ಇದ್ದೀನಿ ಅಂತಂದರೆ, ನೀವೇನು ನೋಡ್ತಾ ಇದ್ದೀರಲ್ವಾ, ಅದು ಗ್ರೀನ್ ಕಲರ್ ವಿತ್ ಕಳಶ, ಅದು ಆ್ಯಕ್ಚುಲಿ ವಾಲ್ ಸ್ಟಿಕ್ಕರ್, ಅದು ಟೈಲ್ಸ್ ಅಲ್ಲ. ನಾವು ಆ್ಯಕ್ಚುಲಿ ಮನೆಗೆ ಬಂದಾಗ ಅದು ಎಲ್ಲ ಪ್ಲೇನ್ ಆಗಿತ್ತು. ನನಗೆ ಸ್ವಲ್ಪ ಖಾಲಿ ಖಾಲಿ ಅನ್ನೋ ಫೀಲ್ ಆಗ್ತಾಯಿತ್ತು. ಅದಕ್ಕೆ ನಾನು ಈ ವಾಲ್ ಸ್ಟಿಕ್ಕರ್ನ ನೋಡಿಬಿಟ್ಟು ತರಿಸ್ದೆ. ಈ ವಾಲ್ ಸ್ಟಿಕ್ಕರ್ ಹಾಕಿದ್ಮೇಲೆ ಆ ದೇವ್ರ ಮನೆಗೆ ಏನೋ ಒಂದು ಕಳೆ ಬಂದಿದೆ ಅನ್ನೋ ಫೀಲಿಂಗ್ ಕೊಡುತ್ತೆ ನನಗೆ. ತುಂಬ ಚೆನ್ನಾಗಿ ಕಾಣಿಸುತ್ತೆ ದೇವ್ರ ಮನೆ ಕೂಡ. ನಿಮ್ಗೇನಾದರೂ ಈ ವಾಲ್ ಸ್ಟಿಕ್ಕರ್ ಬೇಕು ಅಂತಂದರೆ ಕಮೆಂಟ್ ಮಾಡಿ ತಿಳಿಸಿ, ನಾನು ಲಿಂಕ್ನ ಪ್ರೊವೈಡ್ ಮಾಡ್ತೀನಿ. ಸೊ ಪೂಜೆ ಎಲ್ಲನೂ ಮುಗಿಸ್ಕೊಂಡು ನಾನು ಕೂಡ ನಂದೊಂದು ಕೆಲಸ ಇತ್ತು, ಅಂದರೆ ನಂದು ಆಫೀಸ್ ರಿಲೇಟೆಡ್ ಒಂದು ಸೆಷನ್ ಇತ್ತು. ಸೊ ಅದನ್ನ ಅಟೆಂಡ್ ಆಗಬೇಕಾಗಿತ್ತು. ಸೊ ಹಾಗಾಗಿ ಬೆಳಗ್ಗೆ ಎದ್ದು ನಾನು ಕೂಡ ಹೊರಟೆ ಬೇಗನೆ. ಆ್ಯಕ್ಚುಲಿ ನಿಜ ಹೇಳಬೇಕು ಅಂದರೆ ಇವತ್ತೊಂಥರ ನನಗೆ ಚಾಲೆಂಜಿಂಗ್ ಡೇ. ಯಾಕೆಂದರೆ ಫಸ್ಟ್ ಟೈಮ್ ನಾನು ಪಾಪುನ ಬಿಟ್ಬಿಟ್ಟು ಬೆಳಗ್ಗೆಯಿಂದ ಸಂಜೆವರೆಗೂ ಇರ್ತಾಯಿದ್ದೀನಿ. ನಂಗೆ ಗೊತ್ತಿಲ್ಲ ಅದು ಹೇಗೆ ನಾನು ಮ್ಯಾನೇಜ್ ಮಾಡ್ತೀನಿ ಅಂತ ಹೇಳಿಬಿಟ್ಟು. ಬಟ್ ಸ್ಟಿಲ್ ಈ ಸೆಷನ್ನ ನಾನು ಅಟೆಂಡ್ ಆಗಲೇಬೇಕಾಗಿದ್ದರಿಂದ ನನಗೆ ಬೇರೆ ಆಪ್ಷನ್ ಇರಲಿಲ್ಲ. ಸೊ ಹಾಗಾಗಿ ನಾನು ಹೊರಟೆ. ನಾನು ಎದ್ಬಿಟ್ಟು ನಾನು ಹೊರಟಾಗ ಪಾಪು ಕೂಡ ಇದ್ದ. ಸೊ ಅವನಿಗೆ ಫೀಡೆಲ್ಲ ಮಾಡಿ ಮುಗಿಸಿ ನಾನು ಹೊರಟೆ. ಹೊರಟು ನಾನು metro ಸ್ಟೇಷನ್ ರೀಚ್ ಆದೆ. ಸೊ metro ವರೆಗೂ ನನ್ನ ಹಸ್ಬೆಂಡ್ ಬಿಟ್ಟರು, ಅಲ್ಲಿಂದ ನಾನು ಹೊರಟೆ. ಇಲ್ಲಿಂದ ನನಗೆ ಡೆಸ್ಟಿನೇಷನ್ ರೀಚ್ ಆಗೋಕ್ಕೆ ಅಟ್ಲೀಸ್ಟ್ 1 hour 20 minutes ಅಥವಾ 1.5 ಅವರ್ ಆಗೇ ಆಗುತ್ತೆ. ಸೊ ನಾನು metro ಸ್ಟೇಷನ್ಗೆ ಬಂದೆ. metro ಸ್ಟೇಷನಲ್ಲಿ ಕೂತಾಗ ಕೂಡ ನನಗೆ ಹೇಗೆ ಬಿಟ್ಟಿರ್ತೀನಿ ಇವತ್ತು ಪಾಪುನ, ಏನೆಲ್ಲ ಆಗುತ್ತೆ, ಅವನು ಹೇಗಿರ್ತಾನೆ ಇವತ್ತಿನ ದಿನ ಅಂತ ಯೋಚನೆ ಆಗಿತ್ತು. ಬಟ್ ನೋಡೋಣ, ಅಟ್ಲೀಸ್ಟ್ ಆಲ್ರೆಡಿ ಅವನಿಗೆ ಇವಾಗ 1 year 2 months ಆಗಿರೋದ್ರಿಂದ ಹೇಗೆಲ್ಲ ಇರ್ತಾನೆ ನಾನು ಇಲ್ಲದೆ ಅಂತ ಕೂಡ ನಾನು ನೋಡಬೇಕಾಗಿತ್ತು. ಈ ಸೆಷನ್ ಕೂಡ ನನಗೆ ಅಷ್ಟೇ ಇಂಪಾರ್ಟೆಂಟ್ ಆಗಿದ್ದರಿಂದ ನಾನು ಹೊರಟೆ. ನಾನು ಹೊರಟ ಮೇಲೆ ನಾನು ಹೋಗಿ ಒಂದು 5-10 ಮಿನಿಟ್ಸ್ಗೆ ಈವನ್ metro ಕೂಡ ಬಂತು. ಮನೆಯಲ್ಲಿ ನನ್ನ ಹಸ್ಬೆಂಡ್ ಮತ್ತು ಅಜ್ಜಿ ಇದ್ದಿದ್ದರಿಂದ ಪಾಪುನ ನೋಡ್ಕೊಳ್ಳೋಕ್ಕೆ ನನಗೆ ಅಷ್ಟೊಂದು ಟೆನ್ಷನ್ ಆಗ್ತಿರ್ಲಿಲ್ಲ. ಬಟ್ ಆದರೂ ತಾಯಿಯಾಗಿ ಅದೊಂದು ಇರುತ್ತಲ್ಲ, ಅದರಿಂದ ಸ್ವಲ್ಪ ಯೋಚನೆ ಆಗಿತ್ತು. ನನಗೆ ಒಂದಿನ ಪಾಪುನ ಬಿಟ್ಟಿರೋಕ್ಕೆ ಇಷ್ಟೊಂದು ಕಷ್ಟ ಅಂತ ಅನಿಸುತ್ತೆ. ಕೆಲವರು ಡೈಲಿ ಮಕ್ಕಳನ್ನ ಮನೆಯಲ್ಲಿ ಬಿಟ್ಬಿಟ್ಟು ಆಫೀಸ್ಗೆ ಹೋಗಿ ಬರ್ತಾರೆ. ನಿಜವಾಗ್ಲೂ ಅವರೆಲ್ಲ ತುಂಬ ಸ್ಟ್ರಾಂಗ್. ಅವ್ರಿಗೆಲ್ಲ ನನ್ನ ಕಡೆಯಿಂದ ಹ್ಯಾಟ್ಸ್ ಆಫ್. ಇದು ವರ್ಕಿಂಗ್ ತಾಯಂದ್ರಿಗೆ ಒಂದು ಸ್ವಲ್ಪ ಕಷ್ಟನೇ ಅಲ್ವಾ? ಮನೇಲಿ ಮಗುನ ಬಿಟ್ಟು ನಾವು ಆಫೀಸ್ ಕೆಲಸಕ್ಕೆ ಅಂತ ಹೋದರೆ ಮನಸ್ಸೆಲ್ಲ ಮನೆಯಲ್ಲೇ ಇರುತ್ತೆ. ಫಿಸಿಕಲಿ ಮಾತ್ರ ನಾವು ಆಫೀಸಲ್ಲಿ ಇರ್ತೀವಿ, ಕೆಲಸ ಮಾಡ್ತಾ ಇರ್ತೀವಿ. ಬಟ್ ಆಫೀಸಲ್ಲಿ ಕುತ್ಕೊಂಡಾಗ, ನಿಂತ್ಕೊಂಡಾಗ, ಏನೇ ಮಾಡ್ತಾ ಇದ್ದಾಗೂ ಪಾಪು ಏನು ಮಾಡ್ತಿದ್ದಾನೆ, ಊಟ ಮಾಡಿದ್ನಾ, ಆಟ ಆಡ್ತಾ ಇದ್ದಾನ, ಅಳ್ತಿದ್ದಾನ, ಮಲಗಿದ್ನಾ, ಬರೀ ಇದೇ ಚಿಂತೆ ಆಗಿರುತ್ತೆ ಅಲ್ವಾ? ನೀವು ಈ ಥರ ವರ್ಕಿಂಗ್ ಮಾಮ್ಸ್ ಫೇಸ್ ಮಾಡಿದರೆ ಕಮೆಂಟ್ ಮಾಡಿ ತಿಳಿಸಿ.
metro ಸ್ಟೇಷನ್ನಿಂದ ನನ್ನ ಡೆಸ್ಟಿನೇಷನ್ 200 ಮೀಟರ್ಸ್ ದೂರ ಇತ್ತು. ಸೊ ನಾನು ನಡ್ಕೊಂಡು ಬಂದೆ. ಇಲ್ಲಿಂದ ವಾಕ್ ಮಾಡ್ಕೊಂಡು ನಡ್ಕೊಂಡು ಹೋಗ್ತಾ ಇದ್ದೆ ಸೆಷನ್ ಇರೋವಂಥ ಬಿಲ್ಡಿಂಗಿಗೆ. ನೋಡಿ ಎಷ್ಟು ಚೆನ್ನಾಗಿದೆ ಗೊತ್ತಾ ಈ ಕಂಪ್ನಿ, ತುಂಬ ಅಂದರೆ ತುಂಬ ಚೆನ್ನಾಗಿದೆ. ಇದು ಹೊರಗಡೆ ಇರೋ lawn. ಜಸ್ಟ್ ನಾನು ಒಂದು ವಿಡಿಯೋ ಮಾಡಿಕೊಂಡೆ. ಈಗ ನಾನು ಎಂಟ್ರಿ ಆಗೋ ಬ್ಲಾಕ್ ಬಂತು. ಸೊ ಇಲ್ಲಿ ಎದುರುಗಡೆ ಫೌಂಟೇನ್ ಕೂಡ ಇದೆ, ತುಂಬ ಚೆನ್ನಾಗಿದೆ. ವೆದರ್ ಕೂಡ ಚೆನ್ನಾಗಿದ್ದಿದ್ರಿಂದ ಬಿಸಿಲಿರಲಿಲ್ಲ. ಸೊ ಹಾಗಾಗಿ ತುಂಬ ಚೆನ್ನಾಗಿತ್ತು. ಹೋಗಿ ಈ ಸೆಷನ್ ನನ್ಗೆ ಮುಗಿಯೋದು ಸಂಜೆನೇ ಆಗುತ್ತೆ, ಅರೌಂಡ್ 4 o'clock. So ಈ ಸೆಷನ್ ಮುಗಿಸ್ಕೊಂಡು ಇಲ್ಲೇ ಈವನ್ ನನಗೆ ಲಂಚ್ ಕೂಡ ಪ್ರೊವೈಡ್ ಮಾಡ್ತಾರೆ. ಸೊ ಊಟನೂ ಮುಗಿಸ್ಕೊಂಡು ಈ ಸೆಷನ್ಸ್ ಎಲ್ಲ ಮುಗಿಸ್ಕೊಂಡು ಸಂಜೆ ಇನ್ನೇನು ಮತ್ತೆ ಹೊರಡೋದು. ಸೆಷನ್ ಎಲ್ಲ ಮುಗೀತು. ಇಲ್ಲಿಂದ ಮತ್ತೆ ನಾನು ಹೊರಟೆ metro ಗೆ. ಸೊ ಫೈನಲಿ ಮತ್ತೆ ಮನೆಗೆ ಹೊರಟೆ. ಮನೆಗೆ ಹೊರಡೋ ಅಷ್ಟರಲ್ಲಿ ನಾನು ಏನಿಲ್ಲ ಅಂದರೂ 3ರಿಂದ 4 ಸರಿ ನನ್ನ ಹಸ್ಬೆಂಡಿಗೆ ಕಾಲ್ ಮಾಡಿಬಿಟ್ಟು ಏನು ಮಾಡ್ತಿದ್ದಾನೆ ಪಾಪು, ಆರಾಮಿದ್ದಾನಾ, ಆಟ ಆಡ್ತಿದ್ದಾನ, ಊಟ ಮಾಡ್ದಾ ಅಂತ ಕೇಳಿ ತಲೆ ತಿಂದಿಟ್ಟೆ. ಮೆಸೇಜಲ್ಲಿ ಕೂಡ ಕೇಳ್ತಾ ಇದ್ದೆ. ಹೀಗಿತ್ತು. ಸೊ ಮನೆಗೆ ಹೊರಟಾಗಲೂ ಅಷ್ಟೇ, ಏನು ಮಾಡ್ತಾ ಇರ್ಬೋದು ಇವಾಗ ಇವನು, ಮಲಗಿದಾನೋ ಎದ್ದಿದ್ದಾನೋ ಆಟ ಆಡ್ತಿದ್ದಾನೋ ಅನ್ನೋ ಟೆನ್ಷನಲ್ಲೇ ಹೋಗ್ತಾ ಇದ್ದೆ ನಾನು. ಮತ್ತೆ ಅಲ್ಲಿಂದ metro ಹತ್ತಿ ನಾನು ಮನೆಗೆ ರೀಚ್ ಆಗಿ ಮನೆ ಸೇರೋ ಅಷ್ಟೊತ್ತಿಗೆ 5:30 ಆಗೋಯಿತು. metro ಸ್ಟೇಷನಿಂದ ಒಂದು 5 to 8 minutes ನಮ್ಮ ಮನೆಗೆ ನಡ್ಕೊಂಡು ಹೋಗಬೇಕು. ಅಲ್ಲಿಂದ ಒಂದು 400 ಮೀಟರ್ ಆಗುತ್ತೆ ಅಷ್ಟೇ. ಸೊ ನೋಡಿ, ಇವಾಗ ನಾನು ಮೆಜೆಸ್ಟಿಕ್ಕಲ್ಲಿ metro ಚೇಂಜ್ ಮಾಡಬೇಕು. ಮೆಜೆಸ್ಟಿಕ್ಕಿಗೆ ಬಂದರೆ ಅಪ್ಪ ಸಿಕ್ಕಾಪಟ್ಟೆ ಜನ, ಎಷ್ಟು ಜನ ಓಡಾಡ್ತಾರೆ ಅಲ್ವಾ ಡೈಲಿ metro ದಲ್ಲಿ. ಇದು ಆ್ಯಕ್ಚುಲಿ ವೀಕೆಂಡ್ ಆಗಿರೋದ್ರಿಂದ ಸ್ವಲ್ಪ ಕಡಿಮೆ ಅಂತ ಅನ್ನಿಸ್ತಾ ಇದೆ. ಅಕಸ್ಮಾತ್ ಏನಾದರೂ ವೀಕ್ ಡೇ ಆಗಿತ್ತು ಅಂತಂದರೆ ನಿಂತ್ಕೊಳ್ಳೋಕ್ಕೂ ಜಾಗ ಇರೋಲ್ಲ, ಅಷ್ಟು ಜನ ಓಡಾಡ್ತಾ ಇರ್ತಾರೆ metro ದಲ್ಲಿ. ಆ್ಯಕ್ಚುಲಿ metro ದಲ್ಲಿ ಓಡಾಡ್ತಾ ಇರೋದ್ರಿಂದ ನಮಗೆ ಟ್ರಾಫಿಕ್ ಕೂಡ ಸ್ವಲ್ಪ ಕಂಪ್ಯಾರಿಟಿವ್ಲಿ ಮುಂಚೆಗಿಂತ ಸ್ವಲ್ಪ ಕಡಿಮೆ ಅಂತ ಅನಿಸುತ್ತೆ. ಮತ್ತು ಈಸಿಯಾಗಿ ನಮ್ಮ ನಮ್ಮ ಏನು ಕೆಲಸ ಇರುತ್ತೋ ಅಲ್ಲಿಗೆ ಆನ್ ಟೈಮ್ ನಾವು ತಲುಪ್ಬೋದು ಕೂಡ. ಈಗ ಫೈನಲಿ ನಾನು ಮನೆಗೆ ಬಂದೆ. ಮನೆಗೆ ಬಂದು ನೋಡೋಣ ಏನು ಮಾಡ್ತಾ ಇದ್ದಾನೆ, ನಾನಿವಾಗ ಹೋದ್ಮೇಲೆ ಹೆಂಗೆ ರಿಯಾಕ್ಟ್ ಮಾಡ್ತಾನೆ ನೋಡೋಣ ಅಂತ ಹೇಳಿಬಿಟ್ಟು ನಾನು ಹೊರಟೆ. ಫಸ್ಟ್ ಟೈಮ್ ಅಲ್ವಾ ನಾನು ಅವನ್ನ ಬಿಟ್ಟು ಇಷ್ಟು ಅರೌಂಡ್ 6 to 7 hours ನಾನು ಅವನನ್ನು ಬಿಟ್ಟಿರೋದು ಕಂಟಿನ್ಯೂಯಸ್ ಆಗಿ. ಸೊ ಹಾಗಾಗಿ ಏನು ಮಾಡ್ತಾ ಇರ್ಬೋದು ಅಂತ ನಾನು ಹೊರಟೆ. ಬಟ್ ಆದರೆ ಅವನು ಮಲ್ಕೊಂಬಿಟ್ಟಿದ್ದ. ಇನ್ನೇನು ನಾನು ಹೋಗೋ ಒಂದು 5-10 ಮಿನಿಟ್ಸ್ ಮುಂಚೆನೇ ಅವನು ಮಲ್ಕೊಂಡ ಸಂಜೆ. ಅವನಿಗೆ ಸ್ವಲ್ಪ ಶೀತ ಮತ್ತು ಕೆಮ್ಮು ಆಗಿದ್ದರಿಂದ ನಮ್ಮ ಅಜ್ಜಿ ಮತ್ತು ನನ್ನ ಹಸ್ಬೆಂಡು ಅವನಿಗೆ ಊಟ ಎಲ್ಲನೂ ಮಾಡಿಸ್ಬಿಟ್ಟು ಮಲಗಿಸ್ಬಿಟ್ಟಿದ್ರಂತೆ. ಸೊ ನಾನು ಹೋದಾಗ ಮಲ್ಕೊಂಡಿದ್ದ. ನಾನು ನೋಡೋಣ ಅಂತ ಹೇಳಿಬಿಟ್ಟು ಹೋದೆ. ಎಷ್ಟು ಚೆನ್ನಾಗಿ ನನ್ನ ಮಗ ಮಲಗಿದ್ದಾನೆ. ನನಗೆ ಅನ್ನಿಸ್ತಾ ಇತ್ತು ಬೆಳಗಿಂದ ಹೆಂಗಿದ್ನೋ ಏನೋ ಅಂತ. ಆಮೇಲೆ ಎದ್ದಾದಮೇಲೆ ನಾನು ಹೋಗಿ ಪೂರ್ವಾಂಶ್ ಅಂತ ಕರೆದ್ರೆ ಅವನು ಅಮ್ಮ ಅಂತ ಹೇಳಿಬಿಟ್ಟು ಹಂಗೆ ಎದ್ದು ಕುತ್ಕೊಂಡು ಬಂದ್ಬಿಟ್ಟ. ಆಮೇಲೆ ನಾನು ಅವತ್ತು ಫುಲ್ ನನ್ನ ಆ ಕಡೆ ಈ ಕಡೆ ಅಲ್ಲಾಡೋಕ್ಕೂ ಬಿಟ್ಟಿಲ್ಲ, ಜೊತೆಗೇ ಇದ್ದ. ಹಾಗೆ ಒಂದು ಇನ್ಫಾರ್ಮೇಷನ್ ಕೊಡಬೇಕು, ನೀವೇನಾದರೂ ವೇಕ್ ಫಿಟ್ಟಲ್ಲಿ ಏನಾದರೂ ಬೈ ಮಾಡಿದ್ರಿ ಅಂತಂದರೆ ನಿಮಗೆ ಈ ಥರ ಒಂದು ಕೂಪನ್ ಕೋಡ್ ಬರುತ್ತೆ ನೋಡಿ. ಆ ಕೂಪನ್ ಕೋಡ್ನ ಯೂಸ್ ಮಾಡಿಕೊಂಡು ನೀವು ನಿಮ್ಮ ಹತ್ರ ಇರೋ ಬ್ರ್ಯಾಂಚ್ಗೆ ಅಥವಾ ಸ್ಟೋರ್ಗೆ ಹೋಗಿ ವಿಸಿಟ್ ಮಾಡಿದ್ರೆ ನಿಮಗೆ 500 600 ಇರೋವಂಥ ಬಾಟಲ್ಸ್ ಎಲ್ಲ ನಿಮಗೆ 199, 159, 299 ಆ ಥರ ಪ್ರೈಸ್ಗೆ ಸಿಗುತ್ತೆ. ಸೊ ಇನ್ ಕೇಸ್ ಏನಾದರೂ ನೀವು ಬೈ ಮಾಡಿದ್ರಿ ಅಂತಂದರೆ ನೀವು ಕೂಡ ಒಂದ್ಸರಿ ಸ್ಟೋರ್ ವಿಸಿಟ್ನ ಮಾಡಿ ಚೆಕ್ ಮಾಡ್ಬೋದು. ಇದು ಯಾವುದೇ ಪ್ರಮೋಷನ್ ಅಲ್ಲ, ನಮಗೆ ಆ್ಯಕ್ಚುಲಿ ಒಂದು ಪ್ರಾಡಕ್ಟ್ನ ಬೈ ಮಾಡಿದ್ದಕ್ಕೆ ಆ ಥರ ಕೂಪನ್ ಕೋಡ್ ಬಂದಿತ್ತು. ನಾವು ಕೂಡ ಹೋಗಿ ಈ ಬಾಟಲ್ನ ಪರ್ಚೇಸ್ ಮಾಡಿದ್ವಿ, ಅದರಿಂದ ಇನ್ಫಾರ್ಮೇಷನ್ನ ಹೇಳಿದೆ. ಇದು ನೋಡಿ ನೆಕ್ಸ್ಟ್ ಡೇ ನಾನು ಅಡುಗೆ ಮಾಡ್ತಾ ಇದ್ದೆ. ಆಗ ಇವನು ಬಂದು ಇವಾಗ ಡ್ರಾ ಎಲ್ಲ ಎಳಿಯೋಕ್ಕೆಲ್ಲ ಗೊತ್ತಾಗುತ್ತಲ್ಲ, ಸೊ ಬಂದು ಎಳೆದ್ಬಿಟ್ಟು ಇರೋ ಬರೋ ಅದರಲ್ಲಿರೋ ಪ್ಲೇಟ್ಸು ಪಾತ್ರೆಗಳು ಎಲ್ಲನೂ ತೆಗೆದು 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 ಕೆಳಗಾಗ್ತಾ ಇದ್ದ. ಏನು ಹೇಳಿದ್ರು ಕೇಳಲ್ಲ, ಅವನಿಗೆ ಏನು ಅನ್ಸುತ್ತೆ ಅದನ್ನು ಮಾಡಲೇಬೇಕು ಅವನು. ಸೊ ಹಾಗಾಗಿ ಏನಾದರೂ ಮಾಡ್ಕೊಳ್ಳಿ, ನನಗೆ ಅಟ್ಲೀಸ್ಟ್ ನನ್ನ ಅಡುಗೆ ಕೆಲಸ ಆಗುತ್ತಲ್ಲ ಅಂತ ಹೇಳ್ಬಿಟ್ಟು ನಾನು ಸುಮ್ಮಬಿಟ್ಟಿದ್ದೆ. ಅವ್ನು ಇರೋದನ್ನೆಲ್ಲ ಎತ್ತಾಕ್ತಿದ್ದೆ. ಎನಿವೇ ಎತ್ತಾಕಿ ಅವನಿಗೂ ಸಾಕಾದ್ಮೇಲೆ ಹೋಗ್ತಾನೆ ಏನಾದರೂ ಒಂದು ತೊಗೊಂಡು. ಆವಾಗ ನಾನು ಮತ್ತೆ ಎತ್ತಿಟ್ರಾಯಿತು ಅಂತ ಹೇಳ್ಬಿಟ್ಟು ನನ್ನ ಕೆಲಸ ನಾನು ಮಾಡ್ಕೊತಾ ಇದ್ದೆ. ನಿಮ್ಮನೇಲೂ ಮಕ್ಕಳು ಹೀಗೆ ಮಾಡ್ತಾವಾ ಅಂತ ಕಮೆಂಟ್ ಮಾಡಿ ತಿಳಿಸಿ. ಒಂದೊಂದು ಮಗು ಇದ್ರೇ ಹೀಗೆ ಎರಡೆರಡು ಮೂರು ಮೂರು ಮಕ್ಕಳನ್ನ ಎಲ್ಲ ಹೆಂಗೆ ಮ್ಯಾನೇಜ್ ಮಾಡ್ತಾರೆ ಅಂತಲೇ ನಂಗೆ ಗೊತ್ತಾಗಲ್ಲ. ಸೊ ಇವತ್ತಿನ ಈ ನನ್ನ ವ್ಲಾಗ್ ಇಷ್ಟ ಆಯಿತು ಅಂತಂದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನ ಮರಿಬೇಡಿ. ಎಷ್ಟೋ ಜನ ನನ್ನ ವೀಡಿಯೋಸ್ನ ನೋಡ್ತೀರಾ ಬಟ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಲ್ಲ. ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಹಾಗೆ ನನ್ನ ವೀಡಿಯೋಸ್ ಎಲ್ಲ ಸ್ಕಿಪ್ ಮಾಡದೆ ಕಂಪ್ಲೀಟಾಗಿ ನೋಡಿ. ಇದೇ ರೀತಿ ಮತ್ತೆ ಒಂದೊಳ್ಳೆ ವ್ಲಾಗ್ ಜೊತೆ ಬರ್ತೀನಿ. Until then take care, bye bye.